ಆರ್ ಎಸ್ ಎಸ್ನವ್ರಿಗೆ ಸೋಷಿಯಲ್ ಜಸ್ಟಿಸ್ನಲ್ಲಿ ನಂಬಿಕೆ ಇಲ್ಲ ಅವ್ರಿಗೆ ಬದ್ಧತೆಯೇ ಇಲ್ಲ ನೀವು ಈ ನೂರು ವರ್ಷಗಳ ಇತಿಹಾಸ ನೋಡಿದ್ರೆ ಯಾವಾಗಲೂ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೆಲ್ಲರ್ ಕಮಿಷನ್ ಆಯ್ತಲ್ಲ ಅವತ್ತಿನಿಂದ ಇವತ್ತಿನವರಿಗೆ ವಿರೋಧ ಮಾಡ್ಕೊಂಡೇ ಬಂದಿದ್ದಾರೆ ಆರ್ ಎಸ್ ಎಸ್ನವರು ಯಾವತ್ತೂ ಕೂಡ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು ನೂರು ವರ್ಷ ಆಯಿತು ಈ ವರ್ಷ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರು ಇದೆ ಯಾವತ್ತೂ ಅವರು ಮೀಸಲಾತಿನ ಒಪ್ಕೊಂಡಿಲ್ಲ ಆದರೆ ಅನಿವಾರ್ಯವಾಗಿ ರಾಹುಲ್ ಗಾಂಧಿಯವರು ಒತ್ತಾಯ ಮಾಡ್ತಾಯಿದ್ರು ಎರಡು ಕಳೆದ ಎರಡು ವರ್ಷಗಳಿಂದ ಭಾಳ ಸೀರಿಯಸ್ ಆಗಿ ಒತ್ತಾಯ ಮಾಡ್ತಾಯಿದ್ರು ಮತ್ತು ಮ್ಯಾನಿಫೆಸ್ಟೋನಲ್ಲೂ ಕೂಡ ಸೇರಿಸಲಿಕ್ಕೆ ಅವರೇ ಕಾರಣಕರ್ತರು ಮತ್ತು ನಾವು ಪತ್ರನೂ ಬರೆದಿದ್ದೆವು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಪತ್ರನೂ ಕೂಡ ಬರೆದಿದ್ದರು ಇಪ್ಪತ್ತೆರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದಾದ ಮೇಲೆ ನಾವು ಈಗ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದನ್ನು ಟೈಮ್ ಫಿಕ್ಸ್ ಮಾಡಿಲ್ಲ ಯಾವಾಗ ಮಾಡ್ತೀವಿ ಏನು ಅಂತ ಹೇಳಿಲ್ಲ ಇದರಲ್ಲಿ ಜನಗಣತಿನಲ್ಲೇ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ ಸೊ ನಾವು ಏನು ಹೇಳೋದು ಅಂದರೆ ಒಂದು ಸೋಷಿಯೋ ಎಕನಾಮಿಕ್ ಎಜುಕೇಶ್ನಲ್ ಎಜುಕೇಷನಲ್ ಸರ್ವೆ ಆಗಬೇಕು ಇನ್ನೊಂದು ಈ ಸೀಲಿಂಗ್ ಇದೆಯಲ್ಲ ಅದನ್ನು ಸಂವಿಧಾನಕ್ಕೆ ತಿದ್ದುಪಡಿ ತಗೋ ತೆಗೆದು ಯಾಕಂದರೆ ಸುಪ್ರೀಂ ಕೋರ್ಟ್ನವರು ಇಂದಿರಾ ಸಹನಿ ಕೇಸ್ನಲ್ಲಿ ಹೇಳ್ಬಿಟ್ಟಿದ್ದಾರೆ ಡಿವಿಷನ್ ಬೆಂಚು ಐವತ್ತು ಪರ್ಸೆಂಟ್ಗಿಂತ ಮೀಸಲಾತಿ ಹೋಗಬಾರದು ಅಂತ ಹೇಳ್ಬಿಟ್ಟಿದ್ದಾರೆ ಈಗ ಮೀಸಲಾತಿ ಐವತ್ತು ಪರ್ಸೆಂಟ್ ಆದರೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡೋಕ್ಕಾಗಲ್ಲ ಅದರಿಂದ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಅವ್ರಿಗೆಲ್ರಿಗೂ ಕೂಡ ಮೀಸಲಾತಿ ಕೊಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅನಿವಾರ್ಯ ಅಗತ್ಯ ಯಾಕಂತಂದರೆ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಎಲ್ಲರೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾದಾಗ ಮಾತ್ರ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಈಗ ನರೇಂದ್ರ ಮೋದಿ ಅವರಿಗೆ ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದರೆ ಒಂದು ರಾಹುಲ್ ಗಾಂಧಿಯವರು ಕೂಡ ಒತ್ತಾಯ ಮಾಡಿದ್ದಾರೆ ಒಂದು ಸೀಲಿಂಗ್ ಇದೆಯಲ್ಲ ಐವತ್ತು ಪರ್ಸೆಂಟ್ ಅದನ್ನು ತೆಗಿಬೇಕು ಎರಡನೇದು ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ತರಬೇಕು ಇವೆರಡೂ ನಾನು ಒತ್ತಾಯ ಮಾಡ್ತೀನಿ ಮತ್ತು ಸಮಯ ಯಾವಾಗ ಮಾಡ್ತೀವಿ ಮೂರು ತಿಂಗಳು ಮಾಡ್ತೀರಾ ನಾಲ್ಕು ತಿಂಗಳಿಗೆ ಮಾಡ್ತಾರೆ ಅಂತ ಹೇಳ್ಬೋದು ರೋಹಿಣಿ ಮೀಸಲಾತಿ ಇದೆಯಲ್ಲ ಅದ್ರ ಜೊತೆಗೆ ಇದನ್ನು ಕೂಡ ಮಾಡಬೇಕು ಈಗ ಅಲ್ಲಿ ನಾನು ಇದು ಯಾಕೆ ನಡೆದಿದೆ ಅಂತ ಗೊತ್ತಿಲ್ಲ ನನಗೆ ರೌಡಿ ಶೀಟರ್ ಆಗಿದ್ದ ಅಂತ ಹೇಳ್ತಾರೆ ನಾನು ನೋಡಬೇಕು ಅದನ್ನ ಇನ್ನೂ ಮರಡ್ರಾಗಿದೆ ಆಗಿದೆ ಪೊಲೀಸ್ನವ್ರಿಗೆ ನಿನ್ನೆ ಮಾತಾಡಿದೆ ನಿನ್ನೆ ಮಾತಾಡಿದಾಗ ಲ್ಯಾಂಡ್ ಆರ್ಡರು ಎ ಡಿ ಜಿ ಪಿ ಇದ್ದಾರಲ್ಲ ಅವ್ರನ್ನ ಕಳಿಸಿದ್ದೀವಿ ಕೂಡಲೇ ಅಲ್ಲಿ ಹೋಗಿ ನೋಡಪ್ಪ ಏನಾಗಿದೆ ಅಂತ ನೋಡಬೇಕು ಅಂತ ಯಾಕೆ ಮರ್ಡರ್ ಆಗಿದೆ ಏನು ಕಾರಣ ಇವೆಲ್ಲ ಗೊತ್ತಿಲ್ಲ ನನಗೆ ಯಾರು ಮಾಡಿದ್ದಾರೆ ಅದಕ್ಕೆ ಕೂಡಲೇ ಅಕ್ಯೂಸ್ಡ್ ಯಾರ್ಯಾರು ಆಗಲಿ ಮನುಷ್ಯನ ಪ್ರಾಣ ಭಾಳ ಮುಖ್ಯ ಅದಕ್ಕೋಸ್ಕರ ಕೂಡ್ಲೇ ಅಪರಾಧಿಗಳನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡಬೇಕು ಅವ್ರನ್ನ ದಸ್ತಗಿರಿ ಮಾಡಬೇಕು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಆಗಬೇಕು ಅಂತ ಹೇಳಿದ್ದೀನಿ ಈಗ ಪ್ರೀಪ್ಲಾಂಡೋ ಪ್ಲ್ಯಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ ಇದು ವಿಚಾರ ಗೊತ್ತಿಲ್ಲ ಇನ್ನು ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ ಬಿ ಜೆ ಪಿ ಅವರು ಯಾವಾಗಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡಲಿಕ್ಕೆ ನಾನು ಬಿ ಜೆ ಪಿ ಅವ್ರನ್ನ ಯಾವಾಗಲೂ ಕೂಡ ನೋಡಪ್ಪ ನಾವು ಹಿಂದೂ ಹಾಗಾದ್ರೆ ಈಗ ಒಂದು ಹದಿನೈದು ದಿನಗಳ ಒಂದು ವಾರದ ಹಿಂದೆ ಬಲ್ಗಾಮ್ನಲ್ಲಿ ನಡೀತಲ್ಲ ಅದಕ್ಕೆ ಏನು ಹೇಳ್ತಾರೆ ಪ್ರಧಾನ ಮಂತ್ರಿ ಹೋಗಿದ್ದಾರಾ ಇಪ್ಪತ್ತಾರು ಜನ ಸತ್ತು ಉಗ್ರರು ಉಗ್ರರು ದಾಳಿ ಮಾಡಿ ಅವ್ರ ಮೇಲೆ ಸೂಟ್ ಮಾಡಿದ್ರು ಪ್ರಧಾನಮಂತ್ರಿ ಹೋದ್ರಾ ಈ ಇಟ್ ನಾಟ್ ಫೇಲ್ಯೂರ್ ಆಫ್ ದಿ ಸೆಕ್ಯುರಿಟಿ ಸೆಕ್ಯೂರಿಟಿ ಲ್ಯಾಬ್ಸಲ್ಲಿ ಹೋಯ್ದು ಅಲ್ಲಿ ನಾನು ಕೇಳಿದೆ ನಮ್ಮ ಲೀಡ್ರ್ ಒಬ್ಬ ಹೋಗಿದ್ದ ಅಲ್ಲಿಗೆ ಕಾಶ್ಮೀರಕ್ಕೆ ಅವನು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ ಒಬ್ಬ ಸೆಕ್ಯುರಿಟಿ ಅವನಿಲ್ಲ ಯಾರೂ ಇಲ್ಲ ಅಂತಂದರೆ ಏನು ಅರ್ಥ ಭಾಳಷ್ಟು ಜನ ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ ಅಂತ ಸ್ಥಳದಲ್ಲಿ ಪೊಲೀಸ್ನವ್ರು ಇರ್ಬೇಕ ಬೇಡ ಪೊಲೀಸ್ನವರೇ ಇರ್ಲಿಲ್ಲ ನನಗೂ ಬೆದರಿಕೆ ಕರೆಗಳು ಬರ್ತವೆ ಏನ್ ಮಾಡೋಕ್ಕಾಗಲ್ಲ ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದೀವಿ ಯಾರು ಬೆದರಿಕೆ ಕದರಿ ಮಾಡ್ತಾರೆ ಮಾಡ್ತಾರೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ ಹೌದು ನನಗೂ ಬಂದಿದೆ ಸರ್ಕಾರ ಬಂದ ಮೇಲೆ ಪ್ರತಿ ಸಾರಿನೂ ಲಿಕ್ಕರ್ ಪ್ರೈಸಸ್ ಜಾಸ್ತಿ ಆಗ್ತಾ ಇದೆ ಅಂತ ಪಾಪ ಎಲ್ಲರೂ ಬೇಜಾರು ಮಾಡ್ಕೊಂತಾರೆ ಹತ್ತು ಪರ್ಸೆಂಟ್ ಎಂಟು ಪರ್ಸೆಂಟ್ ಇದು ಟೆಂಪ್ರೆನ್ಸ್ ಬೋರ್ಡ್ ಅಂತ ಇದೆ ಗೊತ್ತಾ ನಿನಗೆ ಪೂರ್ಣ ನಿಲ್ಸಾಗಿಲ್ಲ ಕಡಿಮೆ ಮಾಡಿ ಕುಡಿಯೋದ್ನ ಅಂತ ಕಡಿಮೆ ಮಾಡ್ಲಿಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರ್ಲಿ ಬಿಡುತ್ತೆ ಸರ್ ಇವತ್ತು ಸರ್ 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 ಚಾಮರಾಜನಗರದಲ್ಲಿ ಮೂರು ಇವತ್ತು ಮೂರು ಗಂಟೆ ಹೊರಡೋಣ ಡಿಸಿ ಆಫೀಸ್ ಬ್ಲಾಕ್ ಮಾಡ್ತೀವಿ ಅಂತ ಅನಮದ ಮೇಲ್ ಬಂದಿದೆ ಏನು ಕ್ಯಾಮರಾಜ್ ಡಿಸಿ ಆಫೀಸ್ ನ ಮೂರ್ ಗಂಟೆ ಒಳಗಡೆ ಬ್ಲಾಕ್ ಮಾಡ್ತೀವಿ ಅಂತ ಒಂದು ಅನಾಮದ ಮೇಲ್ ಬಂದಿದೆ ಸರ್ ಗೊತ್ತಿಲ್ಲ